ನಾನು ಮಹೇಂದ್ರ ಕುಮಾರ್ ಅಂತೇಳಿ ಜರ್ನಿ ಆಫ್ ಬೆಳ್ಳಿ ಪ್ರೊಡ್ಯೂಸರ್ ಮಾತಾಡ್ತಾ ಇದ್ದೀನಿ. ಆ, ನಮ್ಮ ಡೈರೆಕ್ಟರ್ ಬಂದು ಗೌರಿ ಶ್ರೀನಿವಾಸ್ ಅಂತ ಹೇಳಿದ್ದಾರೆ. ಆ, ಮುಖ್ಯ ಪಾತ್ರ ಮೈನ್ ಆರ್ಟಿಸ್ಟ್, ಚೈಲ್ಡ್ ಆರ್ಟಿಸ್ಟ್ ಸಮನ್ವಿ ಅಂತೇಳಿ. ಸೊ ಈ ಸಿನಿಮಾ ಒಂದು ಪ್ಯಾಟ್ರಿಯಾಟಿಕ್ ಸಬ್ಜೆಕ್ಟಲ್ಲಿ ಮಾಡಿದ್ದೇವೆ. ತುಂಬ ಅದ್ಭುತವಾಗಿ ಬಂದಿದೆ. ಈ ಥರ ಸಿನಿಮಾ ಇಷ್ಟವರೆಗೆ ಯಾರು ಮಾಡಿರಲಿಲ್ಲ. ಸೊ ಇದಕ್ಕೆ ಹತ್ತು ಹಲ ಹತ್ತು ಹತ್ತಕ್ಕಿಂತ ಹೆಚ್ಚು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅವಾರ್ಡ್ ಬಂದಿದೆ. ಸೊ ಇನ್ನೂ ಬರಲಿಕ್ಕಿದೆ. So state award, national award expect ಮಾಡ್ತಾ ಇದ್ದೇವೆ. ನಮ್ಮ ಕಡೆಯಿಂದ ಮಾಡೋದೆಲ್ಲ ಮಾಡಿದ್ದೇವೆ. ಇನ್ನೆಲ್ಲ ನಿಮ್ಮ ಪತ್ರಕರ್ತರ ಕೈಯಲ್ಲಿದೆ. ನಿಮ್ಮದೇ ಸಿನಿಮಾ ಅಂತ ನೆನೆಸಿ ಇದನ್ನು ಗೆಲ್ಲಿಸಿಕೊಡ್ಬೇಕು. ನಮ್ಮನ್ನು ಪ್ರೋತ್ಸಾಹಿಸಿ, ಹರಸಿ ಗೆಲ್ಲಿಸಿಕೊಡಿ.
ಸರ್, ಫಿಲಮ್ ಯಾವಾಗ ಲಾಂಚ್ ಆಗುತ್ತೆ?
ಫಿಲ್ಮ್ ಸೆಪ್ಟೆಂಬರ್ ತರ್ಟೀತಿಗೆ ರಿಲೀಸ್ ಮಾಡ್ತಾ ಇದ್ದೇವೆ.
ಎಷ್ಟು ಥಿಯೇಟರ್?
ನಾಡಿದ್ದು.
ಎಷ್ಟು ಥಿಯೇಟರ್ಗಳಲ್ಲಿ ಮಾಡ್ತಾಯಿದ್ದಾರೆ?
ಇವಾಗ ಒಂದು ಒಂದು ಇಪ್ಪತ್ತು ಇಪ್ಪತ್ತು ಥಿಯೇಟ್ರಲ್ಲಿ ಮಾಡ್ತಾ ಇದ್ದೇವೆ ನಾವು.
ಸೆನ್ಸಾರ್ ಆಗಿದೆ ಸರ್?
ಸೆನ್ಸರ್ ಆಗಿದೆ.
ಏನು certificate?
ಸೆನ್ಸರ್ you Certificate ಬಂದಿದೆ.
ನಮಸ್ಕಾರ, ನನ್ನ ಹೆಸರು ಗೌರಿ ಶ್ರೀನಿವಾಸ್ ಅಂತ. The journey of ಬೆಳ್ಳಿ ಫಿಲಮು ಒಂದು ತುಂಬ ಅದ್ಭುತವಾದ ಕಥೆ. ಆ, ಅಪ್ಪ ಮಗಳು ಬಾಂಧವ್ಯದ ಕತೆ. ಇದರಲ್ಲಿ ಅಪ್ಪ ಸೋಲ್ಜರ್ ಆಗಿರ್ತಾನೆ ಬಾರ್ಡರ್ ಫೋರ್ಸಸ್ಸಲ್ಲಿ. ಸೊ ಆ ಮಗಳು ಅಪ್ಪಂಗೋಸ್ಕರ ಕಾಯ್ತಾ ಇರ್ತಾಳೆ. ಸೊ ಆ ವೆಯ್ಟಿಂಗ್ ಪೀರಿಯಡಲ್ಲಿ ಮಗಳಿಗೆ ಏನೇನು ಭಾವನೆ ಆಗುತ್ತೆ, ಸಮನ್ವಿ ಮಾಡಿರೋದು ಆ ರೋಲು. ಸೊ ಬೆಳ್ಳಿ ಅನ್ನೋ ಕ್ಯಾರೆಕ್ಟರು. ಸೊ ಬೆಳ್ಳಿ ಮನಸ್ಸಲ್ಲಿ ಏನೇನು ಭಾವನೆಗಳಾಗುತ್ತೆ ಅದ್ರ ಬಗ್ಗೆ ಕಥೆ ಇದು. ಮ- ಒಂದು ಮಕ್ಕಳಲ್ಲಿ ಪೇಟ್ರಿಯಾಟಿಕ್ ಫೀಲ್ ಕೂಡ ತಗೊಂಡು ಬರುತ್ತೆ ಈ ಕಥೆ. ಆ, ಬೇರೆ ಬೇರೆ ಪರಿವರ್ತನೆ ಆಗುತ್ತೆ ಮಗು ಮನಸ್ಸಲ್ಲಿ, ಅದು ಯಾವ ಥರ ಒಂದು ರಿಯಲೈಸೇಷನ್ ಆಗುತ್ತೆ ಅದ್ರ ಬಗ್ಗೆ ಒಂದು ಕತೆ ಇದು. ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ ಸಿನಿಮಾ. ಕೂರ್ಗಿಂದು ಬೇರೆ ಬೇರೆ ಲೊಕೇಶನ್ಸಲ್ಲಿ ಮಾಡಿದ್ದೀವಿ. ಕಂಪ್ಲೀಟ್ ಫಿಲಮ್ ಕೊಡಗುನಲ್ಲೇ ಶೂಟ್ ಆಗಿರೋದು.
ಎಷ್ಟು ಡ್ಯೂರೇಷನ್ ಇದೆ ಮೇಡಮ್?
ಇದು one hour forty one minutes ಇದೆ ಫಿಲಮು. You certificate ಸಿಕ್ಕಿದೆ.
The journey of ಬೆಳ್ಳಿದಲ್ಲಿ ಲೀಡ್ ರೋಲ್ ಮಾಡಿದ್ದೀನಿ. ಮತ್ತು ನಾನು ಸಿಕ್ಸ್ ಸ್ಟ್ಯಾಂಡರ್ಡ್. ನಾನು ತುಂಬ thank you ಅನ್ಬೇಕು ಗೌರಿ ಮ್ಯಾಮ್ ಮತ್ತು ಮಹೇಂದ್ರ ಕುಮಾರ್ ಸರ್ ಅವ್ರಿಗೆ. ಅವರು ನನಗೆ ತುಂಬ ಗ್ರೇಟ್ ಅಪಾರ್ಚುನಿಟಿ ಕೊಟ್ಟಿದ್ದಾರೆ. ನನಗೆ ಆ ಮೂವಿ ಶೂಟ್ ಮಾಡಬೇಕಾದ್ರೆ ನಾನು ಫ್ಯಾಮಿಲಿ ಟ್ರಿಪ್ಪಲ್ಲಿದ್ದೀನಿ, ಫ್ಯಾಮಿಲಿ ಜೊತೆದಲ್ಲಿದ್ದೀನಿ. ತುಂಬ ಟೆನ್ಷನ್ ಏನೂ ಹಂಗಿದ್ದಿದ್ದಿಲ್ಲ, ತುಂಬ ಎಂಜಾಯ್ಮೆಂಟ್ ಇತ್ತು.
ಆ್ಯಕ್ಟಿಂಗ್ ಎಲ್ಲ ಅವರೇ ಹೇಳ್ಕೊಟ್ರಮ್ಮ?
ಹಾಂ ಹಾಂ ಸರ್.
ಸ್ಕೂಲು ಸ್ಕೂಲು ಮತ್ತು ಆ್ಯಕ್ಟಿಂಗ್ ಎರಡನ್ನೂ ಹೇಗೆ ಮ್ಯಾನೇಜ್ ಮಾಡಿದೆ?
ಅಂದರೆ ಕ್ರಿಸ್ಮಸ್ ಟೈಮ್ ಡಿಸೆಂಬರ್ ಇತ್ತು. ಕ್ರಿಸ್ಮಸ್ ಟೆನ್ ಡೇಸ್ ರಜಾ ಕೊಟ್ಟಿದ್ರು ನಮಗೆ. ಮತ್ತು ನಾವು ಪ್ರಿನ್ಸಿಪಲ್, ಕ್ಲಾಸ್ ಟೀಚರ್ಸ್ ಅವರಿಗೆಲ್ಲ ಹೇಳಿಬಿಟ್ಟು ಟೆನ್ ಡೇಸ್ ಎಕ್ಸ್ಟ್ರಾ ತೊಗೊಂಡು ಟ್ವೆಂಟಿ ಡೇಸ್.
ಫಿಲಮಲ್ಲೇ ಮುಂದುವರಿತೀಯಾ ಮತ್ತು ಓದ್ತೀಯಾ?
ಎರಡು.
ಗುಡ್.
Okay okay.